ಹೌದಾ? ಅಯ್ಯೋ, ಹಂಗಿದ್ರ ಗಿರ್ಜಾ ಅವ್ರ ಆದಷ್ಟು ಬೇಗ ಎಲ್ಲಾದ್ರೂ ಒಂದ್ ಮನೆ ನೋಡ್ಕೊಂಡ ಬಿಡ್ಬೇಕು.
ಹೌದ್ರಿ, ಪಾಪ ನಾವು ಬಂದ ಆ ಹುಡುಗನಿಗೆ ತೊಂದ್ರೆ ಕೊಟ್ಟಂಗ ಆಕೇತಿ.
ಸರಿ, ಅಕ್ಕ ಬರ್ಲಿ, ಮನಿದೊಂದು ಮಾತಾಡಿ ನೋಡ್ತೇನೆ.
ಸರಿ.
ಛೇ, ಮನಿಗ್ ಬಂದ್ರ ನೆಮ್ಮದಿನ ಇಲ್ದಂಗ ಆಗೈತಿ. ಈ ನಮ್ಮ ಅವ್ಗ ಯಾವಾಗ ಬುದ್ಧಿ ಬರ್ತೈತೋ ಏನೋ. ರೀ ಮಿಸ್ಟರ್.
ಅಪ್ಪಿ, ಈಗ ಬಂದಿ ಕಾಲೇಜಿಂದ?
ನಾನು ಕಾಲೇಜಿಂದ ಬಂದೇನೋ ಅಥವಾ ಎಲ್ಲಿಂದ ಬಂದೇನೋ ಅದನ್ನ ಕಟ್ಕೊಂಡ ನಿಮಗೇನಾಗ್ಬೇಕ? ಮೊದ್ಲ ನಮ್ಮ ಮನಿ ಬಿಟ್ಟ ಜಾಗ ಖಾಲಿ ಮಾಡೋದು ವಿಚಾರ ಮಾಡ್ರಿ. ನೀವು ಬಂದಿದ್ದಕ್ಕ ನನಗ ಮನ್ಯಾಗ ನೆಮ್ಮದಿನ ಇಲ್ದಂಗ ಆಗೈತಿ.
ಆಯ್ತು ಪುಟ್ಟ, ಇವತ್ತೊಂದ ದಿನ, ನಾಳೆ ಯಾವ್ದಾದ್ರೂ ಮನೆ ನೋಡ್ಕೊಂಡು ನಾವು ಹೋಗ್ತೀವಿ.
ಹೌದ್ ಪುಟ್ಟ, ಇವತ್ತೊಂದ ದಿನ, ನಾಳೆ ಹೆಂಗಾದ್ರೂ ಮಾಡಿ ಎಲ್ಲಾದ್ರೂ ಒಂದ್ ಮನೆ ಹುಡ್ಕೊಂಡು ಹೋಗ್ತೀವಿ.
ಇವತ್ತೊಂದ ದಿನ ಇವತ್ತೊಂದ ದಿನ ಅಂತ ಹೇಳಿ ಎಷ್ಟು ದಿನ ರೀ ನಮ್ಮ ಮನೆಯೊಳಗಿರೋದು? ಮೊದ್ಲು ಹೋಗಿ ಎಲ್ಲಾದ್ರೂ ಮನೆ ಐತಾ ಅಂತ ಹುಡುಕಿ ಬರ್ರಿ. ನಮ್ಮಪ್ಪ ದೇಶ ಬಿಟ್ಟು ದೇಶಕ್ಕೆ ಹೋಗಿ ದುಡಿಯೋದು ನಮ್ಮವ್ವ ನನ್ನ ಸಂಬಂಧ, ಯಾರ್ಯಾರಿಗೋ ಹಾದಿಗೆ ಹೋಗೋ ಬೀದಿಗೆ ಹೋಗೋರ್ಗಲ್ಲ. ಏನ್ರಿ, ನಾನು ನೋಡ್ತಾನೆ ಅದೇನಿ, ಇವತ್ತು ತಿಳ್ಕೊಂತೀರಿ ನಾಳೆ ತಿಳ್ಕೊಂತೀರಿ ಅಂತ. ಹಾ, 3 ದಿವಸ ಆಯ್ತ ನಮ್ಮನ್ಯಾಗ ಚಂಡ ಊರಿರಲ್ಲ.
ಏಯ್, ಮನೆಗ್ ಬಂದವ್ರಿಗೆ ಹಿಂಗ್ ಮಾತಾಡ್ತೀಯಲ್ಲ, ಸ್ವಲ್ಪ ಬುದ್ಧಿಲ್ಲ?
ಯವ್ವ, ಯಾರ್ಯಾರನೋ ಮನ್ಯಾಗ ಕರೆದ ಇಟ್ಕೊಂತೀಯಲ್ಲ, ನಿನಗ್ ಬುದ್ಧಿಲ್ಲ. ಈ ಸರ್ತಿ ಅಪ್ಪ ಊರಿಂದ ಬರ್ಲಿ, ಅವಾಗ ನಿನ್ನ ಬರಬ್ಬರಿ ಮಾಡಿಸ್ತೇನೆ.
ಏನಂದಿ? ದೊಡ್ಡೋರ್ಗೆ ಹೆಂಗ ಮರ್ಯಾದೆ ಕೊಡ್ಬೇಕಂತ ಗೊತ್ತಿಲ್ಲ?
ಅಕ್ಕ, ವಯಸ್ಸಿಗೆ ಬಂದಿದ್ದ ಹುಡುಗ, ಅವನ ಮೇಲೆ ಕೈ ಮಾಡೋದು ಸರಿಯಲ್ಲ.
ಹೌದಕ್ಕವ, ದೊಡ್ಡವದಾನ, ಸರಿಯಾದ ರೀತಿಯೊಳಗೆ ಹೇಳಿದ್ರೆ ಅವ ತಿಳ್ಕೊತಾನ. ಇಲ್ಲ ಗಿರ್ಜಾ, ಇವನಿಗೆ ಸಣ್ಣವ ಇದ್ದಾಗಿಂದ ಬಡತನ ಏನು ಅನ್ನೋದನ್ನ ಮನವರಿಕೆ ಮಾಡ್ಲೇ ಇಲ್ಲ. ನಾವಂತ್ರು ಯಾವ ಸುಖನೂ ಕಾಣ್ಲಿಲ್ಲ. ನನ್ನ ಮಗ ರಾಜನ್ ತರ ಬೆಳಿಲಿ ಅಂತ, ಅವನಿಗೆ ಯಾವ ಕೊರತೆ ಆಗದಂಗಿರ್ಲಿ ಅಂತ ಎಲ್ಲ ಕೇಳಿದ್ದನ್ನ ಸಾಲ ಸೋಲ ಮಾಡಿ ಕೊಡಿಸ್ತಾ ಬಂದೆ ನೋಡ. ಅದ ನಾ ಮಾಡಿದ್ದ ಮೊದಲನೇ ತಪ್ಪ.
ಯವ್ವ, ಇನ್ಮೇಲೆ ನನಗ ರೊಟ್ಟಿ ಪಲ್ಯ ತಿನ್ನೋ ಆಸೆ ಆದ್ರೆ ನಿಮ್ಮನೆಗೆ ಸೀದಾ ಬಂದ್ಬಿಡ್ತೇನೆ.
ಯಾರು ಬ್ಯಾಡ ಅಂತಾರ್ರಿ ಸುಂದರ್ ಅವ್ರ? ನೀವಷ್ಟ ಅಲ್ಲ, ಮಂದಾಕಿನಿ ಮೇಡಮ್ ಅವ್ರನ್ನು ನಮ್ಮನೆಗೆ ಊಟಕ್ಕ ಕರ್ಕೊಂಡು ಬರ್ರಿ.
ವೀರನ್ಗೌಡ ಸರ್, ನಿಜವಾಗ್ಲೂ ನಿಮ್ಮ ಮನೆ ಊಟ ತುಂಬಾನೇ ರುಚಿಯಾಗಿತ್ತು. ನಿಮ್ಮ ತಾಯಿಯವ್ರಿಗೆ ನನ್ನ ಕಡೆಯಿಂದ ಧನ್ಯವಾದ ತಿಳಿಸ್ರಿ. ನಿಮ್ಮನ್ನ ಮೀಟಾಗಿ ನನಗಂತೂ ತುಂಬಾನೇ ಖುಷಿ ಆಯಿತು ಸರ್. ನಿಮ್ಮ ಬಗ್ಗೆ ಜನ ಹೇಳೋದನ್ನ ಕೇಳ್ತಿದ್ದೆ, ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ನೀವು ಜನ ಹೇಳೋದ್ಕಿಂತನೂ ಇನ್ನೂ ತುಂಬ ಒಳ್ಳೆಯವರೇ ಇದ್ದೀರಿ ಅಂತ.
ಸುಂದರ್ ಅವ್ರ, ನಿಮಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದ. ಯಾಕಂದ್ರೆ ನಿಮ್ಮ ಮುಖಾಂತರ ಎಷ್ಟೋ ದಿನದ ಹಿಂದೆ ನಾನು ಕಳ್ಕೊಂಡಿರುವಂತ ಒಂದು ಅಮೂಲ್ಯವಾದ ವಸ್ತುವನ್ನ ನಿಮ್ಮ ಮುಖಾಂತರ ನನಗೆ ತೋರಿಸಿರಿ.
Sir, ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗಲಿಲ್ಲ.
ಸುಂದರ್, ಕೆಲವೊಂದು ವಿಚಾರಗಳು ಸ್ವಲ್ಪ ದಿನ ಕಳೆದಂಗೆ ಅರ್ಥ ಆಗ್ತಾ ಹೋಗುತ್ತೆ. ಸರಿ, ಅವಾಗವಾಗ ನಮ್ಮ ತೋಟದ ಮನೆಗೆ ಬರ್ತಾ ಇರ್ರಿ, ಹಾಗೆ ನಿಮ್ಮ ಮೇಡಮ್ನು ಕರ್ಕೊಂಡು ಬರ್ರಿ.
ಸರ್, ಇನ್ಮೇಲೆ ನಾನು ಮಾತ್ರ ಈ ಕಡೆಗೆ ಬಂದಾಗ ಬರ್ತಾನೆ ಇರ್ತೀನಿ. ಆದರೆ ಮೇಡಮ್ ಬಗ್ಗೆ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಯಾಕಂದರೆ ಮೇಡಮ್ಮು ಒಂಥರ ಫುಲ್ ಟೈಟು.
ನಿಜ ಸುಂದರ್ ಅವರೇ, ನನಗೂ ಹಾಗೆ ಅನಿಸ್ತಾ ಇದೆ.
Okay sir, bye.
ನಾವಿನ್ನು ಹೋಗಿ ಬರ್ತೀವಿ.
ಆಯ್ತು.
ಸರ್, ನೀವು ನಮ್ಮ ಸ್ಕೂಲ್ ಕಲ್ಚರ್ ಪ್ರೋಗ್ರಾಮ್ಗೆ ತಪ್ಪದೇ ಬರಬೇಕು ಸರ್. ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರಿ ಸುಂದರ್ ಅವರೇ, ಬರೋದಕ್ಕಂತೂ ಪೂರ್ಣ ಪ್ರಯತ್ನ ಮಾಡ್ತೀನಿ.
ಸರ್ ಪ್ಲೀಸ್, ನಮ್ಮ ಮಕ್ಕಳು ನಿಮ್ಮಂಥ ಸಾಧಕರನ್ನು ನೋಡಿ ಕಲಿಯೋದು ತುಂಬಾ ಇದೆ. ದಯವಿಟ್ಟು ಆ ಮಕ್ಕಳನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಆದರೂ ನೀವು ನಮ್ಮ ಸ್ಕೂಲಿಗೆ ಬನ್ನಿ ಸರ್. ಸರ್, ನಾವೇನು ಬರ್ತೀವಿ.
ಮಂದಾಕಿನಿ.
ಆಕಿ ನೋಡಿದ್ರ ಇವಂಗ ಒಂದ್ ಚೂರು ಇಷ್ಟ ಪಡಂಗಿಲ್ಲ. ಜೀವ ನೋಡು ಮಂದಾಕಿನಿ ಅಂತ ಬಾಲಂಗೋಸಿ ಇರ್ತತಲ್ಲ ಪಟಕ್ಕ, ಹಂಗ ಹೊಂಟಾನಕಿ ಹಿಂದ. ಛೇ, ಅವರಿಬ್ರು ಹಿಂಗ ಒಬ್ರಿಗೊಬ್ರ ಹತ್ರ ನಿಂತ ಮಾತಾಡೋದು ನೋಡಾಕ ನನ್ನ ಕೈಲೇ ಆಗವಲ್ದ. ಹೇಳಿ.
ಮಂದಾಕಿನಿ ಅವರೇ, ನಿಮ್ಮ ಸ್ಕೂಲ್ ಕಲ್ಚರ್ ಪ್ರೋಗ್ರಾಮಿಗೆ ನನ್ನ ಇನ್ವೈಟ್ ಮಾಡಿದ್ದೀರಿ, ಆದ್ರೆ ನಾನು ಅಲ್ಲಿಗೆ ಬಂದ್ರೆ ನಿಮ್ಗೇನು ತೊಂದರೆ ಇಲ್ಲಲ್ಲ?
ಅಂದ್ರೆ?
ಯಾಕ್ರಿ ಮಂದಾಕಿನಿ ಇಷ್ಟು ಬೇಗ ಮರ್ತ್ರಲ್ಲ? ನನ್ನ ಅಪ್ರಯೋಜಕ, ಕೆಲ್ಸಕ್ಕೆ ಬಾರದೆ ಇರೋನು, ಇವನನ್ನ ಕಟ್ಕೊಂಡು ನಾನು ಉದ್ಧಾರ ಆಗೋದು ಅಷ್ಟರಲ್ಲೇ ಐತಿ ಅಂತ ನನ್ನ ಸಹಜವಾಗಿ ಬಿಟ್ಟು ಹೋದವರು. ನಾನೇನಾದ್ರೂ ಸ್ಕೂಲ್ನವರು ಕರೀತಿದ್ದಾರೆ ಅಂತ ಸ್ಕೂಲಿಗೆ ಬಂದ್ರೆ ಪಾಪ ನಿಮ್ಮ ಮನ್ಸಿಗೆ ಏನಾದ್ರೂ ಬೇಜಾರಾಗುತ್ತಾ ಅಂತ ಕೇಳಿದೆ. ಏನಿವನು ಮನ್ಸಿಗೆ ಚುಚ್ಚಿ ಮಾತಾಡ್ತಾ ಇದ್ದಾನೆ ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ನಾನು ಬರೋದ್ರಿಂದ ನಿಮ್ಮ ಖುಷಿ ಹಾಳಾಗಿ ಹೋಗುತ್ತೆ ಅಂದ್ರೆ ನಾನು ಬರೋದಿಲ್ಲ. ನಿಮ್ಗೇನಾದ್ರೂ ಅಭ್ಯಂತರ ಇಲ್ಲ ಅಂತ ಅಂದ್ರೆ ಮಾತ್ರ ನಾನು ಸ್ಕೂಲ್ ಫಂಕ್ಷನ್ಗೆ ಅಟೆಂಡ್ ಆಗ್ತೀನಿ.
ನೀವು ಸ್ಕೂಲ್ ಫಂಕ್ಷನ್ಗೆ ಬರೋದ್ರಿಂದ ನನಗೇನು ಬೇಜಾರಿಲ್ಲ, ನೀವು ಧಾರಾಳವಾಗಿ ಬರಬಹುದು.
ಸರಿ, ಹಾಗಿದ್ರೆ ನಿಮ್ಮ ಪ್ರಿನ್ಸಿಪಲ್ ಸಾರ್ಗೆ ಹೋಗಿ ಹೇಳ್ರಿ, ನಾನು ಫಂಕ್ಷನ್ಗೆ ತಪ್ಪದೆ ಬರ್ತೀನಿ ಅಂತ.
ಆಯ್ತು.
ಮಂದಾಕಿನಿ, ನೀವು ಹೋಗ್ತೇನೆ ಅನ್ಬೇಡ್ರಿ, ಹಂಗಂದ್ರ ನನಗೆ ಭಾಳ ಬೇಜಾರಾಕೈತಿ. ನೀವು ನಾವಿಬ್ರು ಗಂಡ ಹೆಂಡತಿ ಅನ್ನೋದನ್ನ ಮರ್ತಿರಬಹುದು, ಆದ್ರ ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸಿ ಮದುವೆಯಾಗೀನಿ. ನಾವಿಬ್ರು ಎಂದರ ಒಂದು ದಿನ ಒಂದಾಕ್ಕೇವಿ ಅನ್ನೋದಾಗಿದ್ರ ನೀವು ನನ್ನ ಹೊಳ್ಳಿ ನೋಡ್ಬೇಕು. ನೀವೇನಾರ ಹೊಳ್ಳಿ ನೋಡ್ಲಿಲ್ಲ ಅಂದ್ರ ಈ ಜಲಂದಾಗ ನೀವು ನನಗ ಸಿಗಂಗಿಲ್ಲ ಅಂತ ಅರ್ಥ. ಪ್ಲೀಸ್ ಮಂದಾಕಿನಿ, ಒಂದ ಒಂದ್ಸರಿ ನನ್ನ ಹೊಳ್ಳಿ ನೋಡ್ರಿ.
ವೀರನ್ಗೌಡ, ಬಾಯಿಲೆ.
ಶಾರಿ, ಇದೇನ್ ಮಾಡಾಕತಿ? ನನ್ನ ಕೈ ಬಿಡ.
ನಿನ್ನ ಕೈ ಬಿಟ್ರೆ ನೀನೆ ಇನ್ನು ಯಾರ್ಯಾರು ಹಿಂದೆ ಹೋಗ್ತೀಯೋ ಏನೋ. ವೀರನ್ಗೌಡ, ನನ್ನ ಕ್ಷಮಿಸ್ಬಿಡ್ರಿ. ನಿಮ್ ಬಗ್ಗೆ ತಪ್ಪು ಅಪಾರ್ಥ ಮಾಡ್ಕೊಂಡಿದ್ದೆ. ಸಾಲಿ ಕಲ್ತಿಲ್ಲ, ಅನಕ್ಷರಸ್ಥ, ಬುದ್ಧಿನ ಇಲ್ಲ ಅಂತ ಅನ್ಕೊಂಡು ಬಿಟ್ಟಿದ್ದೆ. ಆದ್ರೆ ನಾ ಅನ್ಕೊಂಡಿದ್ದು ತಪ್ಪು ಅಂತ ನನಗಿವತ್ತ ಮನವರಿಕೆ ಆತ. ನಿಮಗೇನಾದ್ರೂ ನನ್ನ ಮೇಲೆ ಪ್ರೀತಿ ಇದ್ರೆ ಒಂದ ಒಂದ್ಸರಿ ನನ್ನ ಹೊಳ್ಳಿ ನೋಡ್ರಿ, ಪ್ಲೀಸ್.
ಶಾರಿ, ಯಾಕೋ ನಿಂದ ಅತಿ ಆತ ನೋಡ. ಇದೋ ಒಮ್ಮೆ ಬಂದಿದ್ದ ತೋಟದ ಮನೆ ಕಡೆ ಹಿಂಗೆಲ್ಲ ನೀನ ಒಬ್ಬಕ್ಕೆ ಬರಾಕ ಹೋಗ್ಬೇಡ.
ಯಾಕ?
ಯಾಕಂದ್ರ ನೋಡಿದ ಜನ ಹತ್ತು ಕತಿ ಕಟ್ತಾರ. ಅದರಿಂದ ನಿನ್ನ ಮಾನ ಮರ್ಯಾದಿ ಏನಾಕೈತಂತ ಮಾಡಿ.
ಮಾನ ಮರ್ಯಾದೆ ಅಂತ ಒಂದ್ನೇಕ ನಾನು, ಎರಡನೇಕ ಆ ಮಾಯಿಗಾತಿ ಮಂದಾಕಿನಿ, ಈಗ ಓಕೆ ವೈಷ್ಣವಿ. ಇಂಥದ್ ಮಾಡಿದ್ರ ಬಾರಿ ಮಾನ ಮರ್ಯಾದೆ ಬರ್ತತಿ ತಗೋ.
ಮಂದಾಕಿನಿ ಅವ್ರ, ಜಲ್ದಿ ಬರ್ರಿ, ಲೇಟ್ ಆಗಾಕುಂತೈತಿ.
ಹಾ ಸುಂದರ್.
ಬರ್ರಿ.
ವೀರನ್ಗೌಡ, ಪ್ಲೀಸ್ ಒಂದ ಒಂದ್ಸರಿ ಹೊಳ್ಳಿ ನೋಡ್ರಿ. ನೋಡ, ನಿನ್ನ ಮಾನ ಮರ್ಯಾದೆ ಕಂಡೇನಿ. ನಿನಗ ಕಡೆ ಸರ್ತಿ ಹೇಳಕತ್ತೇನಿ, ಆ ವೈಷ್ಣವಿ ಜೊತೆ ಮದುವೆ ಆಗಕ ನಾನು ಬಿಡುದಿಲ್ಲ.
ಶಾರಿ, ನನ್ನ ಮನಸ್ಸು ಸರಿ ಇಲ್ಲ. ನೀನ ಇಂಥ ಟೈಮ್ನಾಗ ನನಗೆ ಏನೇನೋ ಹೇಳಿ ತಲೆ ಕೆಡಿಸ್ಬೇಡ. ನಡಿ ಮನಿಗೆ.
ಇಲ್ಲ ವೀರನ್ಗೌಡ, ಈ ಜನ್ಮದಾಗ ನನಗ್ ಸಿಗಂಗಿಲ್ಲ, ಸಿಗಂಗಿಲ್ಲ.
ಮಂದಾಕಿನಿ, ಒಂದ ಒಂದ್ಸರಿ ಒಳ್ಳಿ ನನ್ನ ಮುಖ ನೋಡ ನೋಡು ಮಂದಾಕಿನಿ. ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ ಮಂದಾಕಿನಿ.
ವೀರನ್ಗೌಡ, ಆ ವೈಷ್ಣವಿ ಜೊತೆ ಹೆಂಗ ಮದ್ವೆ ಮಾಡ್ಕೊಂತೀಯೋ ನಾನು ನೋಡ್ತೇನೆ. ಮನೆಗ್ ಹೋಗಿ ಆ ವೈಷ್ಣವಿ ಮುಂದ ಇವ ಏನೇನ್ ಕಂತ್ರಾಟ ಮಾಡ್ಯಾನ ಅಂತ ಎಲ್ಲ ಹೇಳ್ತೇನಿ. ನಾಳೆ ಇವ್ರಿಬ್ಬರದು ಸಕ್ರಿ ಕಾರಣ ಐತಿ. ಇವತ್ತ ಎಲ್ಲ ಹೇಳಿದ್ರ ಆ ಹುಡುಗಿ ಇವನ್ನ ಮಾಡ್ಕೊಳಕ ವಲ್ಯ ಅಂತಾಳ.
ಮಂದಾಕಿನಿ, ಮಂದಾಕಿನಿ.
ನೋಡಿದ್ರಲ್ಲ ಸ್ನೇಹಿತರೆ, ವೀರನ್ಗೌಡ ಮಂದಾಕಿನಿ ಒಬ್ರಿಗೊಬ್ರು ಎಷ್ಟೊಂದು ಪ್ರೀತಿ ಮಾಡ್ತಾರ. ಆದ್ರ ಗಂಡ ತನ್ನ ಎಷ್ಟೊಂದು ಪ್ರೀತಿ ಮಾಡ್ತಾನಂತ ಹೆಂಡತಿಗೆ ಗೊತ್ತಿಲ್ಲ, ಹೆಂಡತಿ ಗಂಡನ್ನ ಎಷ್ಟು ಪ್ರೀತಿ ಮಾಡ್ತಾಳಂತ ಗಂಡನಿಗೆ ಗೊತ್ತಿಲ್ಲ. ವೀಕ್ಷಕರ, ಈ ಕತಿ ಹಿಂಗ ಮುಂದುವರಿಬೇಕಂದ್ರ ದಯಮಾಡಿ ತಾವೆಲ್ರೂ ನನ್ನ ವಿಡಿಯೋಕ ಒಂದ್ ಹೈಪ್ ಮಾಡ್ಬೇಕ. ನೀವು ಹೈಪ್ ಮಾಡಿದ್ರೆ ನನಗ ಮೋಟಿವೇಶನ್ ಸಿಗ್ತೈತಿ ಸ್ನೇಹಿತರೆ. ಈ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕ ನನಗ ಒಂದು ಸಪೋರ್ಟ್ ಸಿಗ್ತೈತಿ. ದಯಮಾಡಿ ಎಲ್ಲರೂ ಕೂಡ ಹೈಪ್ ಮಾಡ್ತೀರಲ್ಲ? ಯಾರ್ಯಾರು ಹೈಪ್ ಮಾಡ್ತೀರೋ ಅವರು ಒಂದು ಕಮೆಂಟ್ನಾಗ ತಮ್ಮ ಹೆಸರು ಹಂಗ ತಾವು ಯಾವ ಊರಿಂದ ನಮಗ ಕಮೆಂಟ್ ಮಾಡ್ತೀರಿ ಅಂತ ತಿಳಿಸ್ರಿ. ನಾಳೆ ಬರೋ ವಿಡಿಯೋದಾಗ ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ ಸ್ನೇಹಿತರೆ.